ನಾನು ಮೊದಲೇ ಒಂದು ವಿಡಿಯೋ ಹಾಕಿದ್ದೆ, ನಾನು ಏನೇನು ಪುಡಿ ಹಾಕಿದ್ದೀನಿ, ಯಾವ್ಯಾವ ಬೀಜಗಳನ್ನು ಹಾಕಿ ಸಣ್ಣ ಆಗಲಿಕ್ಕೆ. ವೆರಿ ಸಿಂಪಲ್ ಸ್ನೇಹಿತರೆ, ನೀವು ಊಟ ಬಿಡಬೇಕು ಮತ್ತೊಂದು ಮರೆಯೊಂದು ಏನೂ ಇಲ್ಲ ಸ್ನೇಹಿತರ, ಆರಾಮಾಗಿ ಸಣ್ಣ ಆಗಬಹುದು. ಇದು ಬಿಸಿನೀರಲ್ಲಾದರೂ ಕುಡಿಬಹುದು, ಇಲ್ಲ ತಣ್ಣಗಿದ್ರೆ ಅದರಲ್ಲೂ ಬೇಕಾದರೂ ಕುಡಿಬೋದು. ಆದರೆ ನಿಮ್ಗಂತೂ ಒಳ್ಳೆ ಬೆನಿಫಿಟ್ ಅಂತೂ ಇದ್ದೇ ಇರುತ್ತೆ. ತಣ್ಣೀರಲ್ಲಿ ಒಂದು ಸ್ವಲ್ಪ ನಿಧಾನ ಆಗ್ಬೋದು, ಉಗುರು ಬೆಚ್ಚ ನೀರಲ್ಲಿ ಕುಡಿದ್ರೆ ಸ್ವಲ್ಪ ಬೇಗ ಸಣ್ಣ ಆಗ್ಬೋದು, ಹೀಗಿರಬಹುದು ಅಷ್ಟೇ ಹೊರತು ಬೇರೆ ಏನೂ ತೊಂದರೆ ಇಲ್ಲ. ಆದರೆ ಒಟ್ಟಲ್ಲಂತೂ 3 ತಿಂಗಳಲ್ಲಿ ಸಣ್ಣ ಆಗೋರು 6 ತಿಂಗಳಲ್ಲಿ ಆಗಬಹುದು. ಇದಕ್ಕೆ ಒಂದೇ ನಿಯಮ ಅಂತ ಇದ್ದಿದ್ದು ಅಂದರೆ ಬಿಸಿನೀರಲ್ಲಿ ಕುಡಿದ್ರೆ ಸ್ವಲ್ಪ ಬೇಗ ಹಾಕ್ತೀರ. ಬೇಗ ಸಣ್ಣ ಆಗಬೇಕು ಅಂದರೆ ಬಿಸಿನೀರಲ್ಲಿ ಕುಡೀರಿ. ಸ್ವಲ್ಪ ನಿಧಾನವಾಗಿ ಆರಾಮಾಗಿ ಸಣ್ಣ ಆಗ್ತೀನಿ ಅಂದರೆ ನೀವು ತಣ್ಣೀರಲ್ಲೂ ಕುಡೀರಿ. ಈ ರೀತಿ ಮಾಡ್ಕೊಂಡೋದ್ರೆ ಚೆನ್ನಾಗಿರುತ್ತೆ. ನಾನು ಹಿಂದೆ ಎಲ್ಲ ಮಾಡಿದ್ದು ನೋಡಿದ್ದೀರಲ್ವ ಕಳೆದ ವಿಡಿಯೋಗಳಲ್ಲಿ, ಹುರಿದು ಪುಡಿ ಮಾಡಿಸ್ಕೊಂಡು ಬಂದಿದ್ದು ಮಿಲ್ಲಲ್ಲೇ. ಯಾಕಂದರೆ ಇದು ಚೆನ್ನಾಗಿ ನಮಗೆ ನುಣ್ಣಗೆ ಹಾಕಬೇಕು. ಆದ್ರೂ ಮಿಷಿನಲ್ಲಿ ನಾವೇನಾದರೂ ಪುಡಿ ಮಾಡಿಸಿದ್ರು ನೋಡ್ರಿ, ನಾವು ಇಲ್ಲಿ ಸರ್ಕಸ್ ಹೊಡಿಬೇಕು, ಯಾಕಂದರೆ ಗಂಟು ಗಂಟಾಗಿರುತ್ತೆ, ಚೆನ್ನಾಗಿ ಜರಡೆ ಹಿಡಿಬೇಕು. ಆದರೆ ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದು ಸ್ನೇಹಿತರೆ. ಈಗ ಕುದೀತಾ ಇರೋ ಬಿಸಿನೀರನ್ನ ಈ ಒಂದು ಗ್ಲಾಸ್ ಹಾಕ್ಕೊಳ್ತೀನಿ ನಾನು. ಎಷ್ಟು ಬೇಗ ಸಣ್ಣ ಹಾಕ್ತಾರೆ ಅಂದರೆ ಒಬ್ಬೊಬ್ರ ಬಾಡಿ ಒಂದೊಂದು ರೀತಿ. 6 ತಿಂಗಳವರು 3 ತಿಂಗಳಲ್ಲೂ ಆಗ್ಬೋದು, 3 ತಿಂಗಳವರು 1 ತಿಂಗಳಲ್ಲೂ ಬೇಕಾದರೆ ಸಣ್ಣ ಆಗ್ಬೋದು ಸ್ನೇಹಿತರೆ. ಸ್ವಲ್ಪ 1/4 ಟೀ ಸ್ಪೂನಷ್ಟು ನೀವು ಪುಡಿ ತಗೊಂಡು ಹಾಕಿ ಒಂದು ಗ್ಲಾಸ್ಗೆ. ಇವಾಗ ಕುದೀತಾ ಇರೋ ಬಿಸಿ ನೀರನ್ನು ಇವಾಗ ಈ ಗ್ಲಾಸಿಗೆ ಹಾಕಿ ಹೇಗೆ ಸಣ್ಣ ಹಾಕ್ತೀರಾ ಅನ್ನೋದು ನೋಡಿ. ಈ ವಿಡಿಯೋ ನೋಡಿ ನಿಮಗೆ ಬಹಳ ಖುಷಿ ಆಗುತ್ತೆ ನೋಡಿ, ಖಂಡಿತವಾಗ್ಲೂ ತುಂಬ ಉಪಯೋಗ ಆಗುತ್ತೆ ಸ್ನೇಹಿತರೆ. ದಯವಿಟ್ಟು ಈ ಥರ ಬಿಡಬೇಡಿ. ಮತ್ತು ಆರೋಗ್ಯಕ್ಕೆ ಸಣ್ಣ ಆಗೋದು ಒಂದೇ ಅಲ್ಲ, ನಮ್ಮ ಹೆಣ್ಮಕ್ಳಿಗೆ ಒಂದು ಎನರ್ಜಿ ಬೂಸ್ಟ್ ಇದ್ದಾಗೆ, ಮತ್ತು ಸೌಂದರ್ಯವಾಗೂ ಇರ್ತೀವಿ, ಲವಲವಿಕೆಯಲ್ಲಿ ಇರ್ತೀವಿ. ಹೆಣ್ಮಕ್ಳು ಲವಲವಿಕೆ ಇರಬೇಕನ್ನೋದೇ ಮುಖ್ಯ ಅಲ್ವಾ? ಹಾಗಾಗಿ ಅದು ಒಂದು ಚಟುವಟಿಕೆಯಲ್ಲಿ ಇರೋದ್ರಿಂದ ಈ ಪೌಡ್ರನ್ನ ಖಂಡಿತವಾಗ್ಲೂ ಮನೇಲಿ ಮಾಡಿ ನೀವು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀನಿ ಸ್ನೇಹಿತರೆ. ಚೆನ್ನಾಗಿ ನಾನು ಅದನ್ನು ಜರಡೆ ಹಿಡಿದ್ಬಿಟ್ಟು ಒಂದು ಡಬ್ಬಿಗೆ ತುಂಬ್ಕೊಳ್ಳೋದು ಸ್ನೇಹಿತರೆ. ನೀವು ತುಂಬಿಟ್ಕೊಂಡು ನೀವು ಅವಾಗವಾಗವಾಗ ಈ ರೀತಿ ಮಾಡಿಕೊಂಡು ಕುಡಿದು ನೋಡ್ರಿ, ಎಷ್ಟು ಬೇಗ ಸಣ್ಣ ಆಗ್ತೀರಾ ಅಂದರೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಬೇಗ ಸಣ್ಣನೂ ಆಗ್ತೀರಾ, ಲವಲವಿಕೆಯಲ್ಲಿ ಇರ್ತೀರಾ, ಮತ್ತು ನೋಡ್ಲಿಕ್ಕೂ ತುಂಬ ಚೆನ್ನಾಗಿರ್ತೀರಾ. ಬಿಸಿದ ಕುಡಿಯೋದ್ರಿಂದ ಒಂದು ಉಪಯೋಗ ಹೇಳಿದೆ, ತಣ್ಣೀರಲ್ಲಿ ಕುಡಿಯೋದು ಒಂದು ಉಪಯೋಗ ಹೇಳಿದ್ದೀನಿ.